Hello everyone, welcome to RK StudyInfo YouTube channel. ಈ ವಿಡಿಯೋದಲ್ಲಿ ಯಾರೆಲ್ಲ ಈ ಒಂದು ಅಲ್ಪಸಂಖ್ಯಾತರ ಏನು ಒಂದು ಇಲಾಖೆ ಇದೆ ಅದರ ಕಡೆಯಿಂದ ಅತಿಥಿ ಉಪನ್ಯಾಸಕರು ಹಾಗೆ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ನೋಟಿಫಿಕೇಶನ್ ಏನಾಗಿದೆ, I hope ನಿಮಗೆಲ್ಲ ಗೊತ್ತಿರುತ್ತೆ ಯಾರೆಲ್ಲ ಶಿಕ್ಷಕ ಮತ್ತು ಉಪನ್ಯಾಸಕರ ಆಕಾಂಕ್ಷಿಗಳಿದ್ದೀರಾ. ಸೊ ಈ ಹುದ್ದೆಗೆ ಆನ್ಲೈನ್ ಈ ಒಂದು ಅರ್ಜಿ ಸಲ್ಲಿಸುವಂತಹ ದಿನಾಂಕ ಈಗ ಆಲ್ರೆಡಿ ಆರಂಭವಾಗಿದೆ. ಹಾಗೆ 19 ಮೇ ಏನಾಗಿರುತ್ತೆ ಇದಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಈ ಒಂದು ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ CET ಇವರು ಕಂಡಕ್ಟ್ ಮಾಡ್ತಾ ಇದ್ದಾರೆ, ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್. ಸೊ ಅದರಲ್ಲಿ ಕೇಳಲ್ಪಡುವಂತಹ ಪ್ರಸ್ತುತ ಶಿಕ್ಷಣದ ಒಲವುಗಳು ನೋಡಿ, ಈ ಒಂದು ಟಾಪಿಕ್ ಫೋರ್ತ್ ಒನ್ ಟಾಪಿಕ್ ಶಿಕ್ಷಣದ ಒಲವುಗಳು ಮತ್ತೆ ಈ ಪ್ರಚಲಿತ ಘಟನೆಗಳು regarding education, recent trend in modern education ಹಾಗೆ Educational Current Events. ಸೊ ಈ ಒಂದು ಟಾಪಿಕ್ನ ಮೇಲೆ ಇವತ್ತು ಕೆಲವೊಂದು ಕ್ವಶನ್ಗಳನ್ನು MCQಗಳನ್ನು ಡಿಸ್ಕಸ್ ಮಾಡೋಣ. ಖಂಡಿತವಾಗಿಯೂ ಈ ಏನು ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ MCQಗಳು ಖಂಡಿತವಾಗಿ ನಿಮ್ಮ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಹಾಗೂ ಗೆಸ್ಟ್ ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುತ್ತೆ ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರಾ. ಹಾಗೆ ನಾವು ಸುದೀರ್ಘವಾಗಿರುವಂತಹ ವಿಡಿಯೋಗಳ ಮೂಲಕ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಇದ್ವಿ. ಈ ಒಂದು ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ಗಳೇನೆಲ್ಲ ಇರಬೇಕು, ಯಾವಾಗ ಅಪ್ಲಿಕೇಶನ್ ಹಾಕೋಕ್ಕೆ ಆಗುತ್ತೆ, ಎಲ್ಲಿ ಸಿಗುತ್ತೆ, ಸ್ಯಾಲರಿ ಎಷ್ಟು, ಸೊ ಇವೆಲ್ಲದರುಗಳ ವಿಡಿಯೋ ಆಲ್ರೆಡಿ ನಾವು ಡೀಟೇಲ್ಡ್ ಆಗಿ ಒನ್ ಬೈ ಒನ್ ಎಲ್ಲ ವಿಡಿಯೋಗಳನ್ನು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಇನ್ನೂ ಯಾರಿಗೆ ಗೊತ್ತಿಲ್ಲ ಆ ಎಲ್ಲ ವಿಡಿಯೋಸ್ಗಳನ್ನು ನೋಡ್ಕೊಳ್ಳಿ. ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಇವತ್ತು ಮೇ 19 ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಸರಿನಾ? ಸೊ ಹಾಗಾಗಿ ನಿಮ್ಮ ಡಿಸ್ಟಿಕ್ನಲ್ಲಿರುವಂತಹ ಮೈನಾರಿಟಿ ಆಫೀಸ್ಗೆ ವಿಸಿಟ್ ಕೊಟ್ಟು ಇವತ್ತೇ ಸಂಜೆ ಒಳಗಡೆ ನೀವೇನು ಮಾಡಿ ಅರ್ಜಿಯನ್ನು ಹಾಕೊಳ್ಳಿ. For the first time guest ಟೀಚರ್ಸ್ನ ತೆಗೆದುಕೊಳ್ಳೋದಕ್ಕೆ ಇವ್ರೇನು ಮಾಡ್ತಾ ಇದ್ದಾರೆ, CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು CET ಎಕ್ಸಾಮ್ನ ಸಿಲೆಬಸ್ನ ನಿಮಗೆ ಹೇಳೋದಾದರೆ, ಸೊ ನೋಡ್ತಾ ಇರ್ಬೋದು, ಕಡ್ಡಾಯ ಕನ್ನಡ, ಇಂಗ್ಲೀಷ್, ಪೆಡಗಾಜಿ, ಹಾಗೆ ಈಗ ನಿಮಗೆ ಹೇಳ್ತಾ ಇರುವಂತಹ ಈ recent trend in education as well as educational current affairs. So ಇದರ ಮೇಲೆ ನಿಮಗೆ ಕೇಳಲಾಗುತ್ತೆ. ಸದ್ಯಕ್ಕೆ ಈ ಪ್ರಸ್ತುತ ಶಿಕ್ಷಣದ ಒಲವುಗಳು, recent trend in modern education ಹಾಗೆ Educational Current Events ಅಂತ ಏನಿದೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ 20 ಮಾರ್ಕ್ಸ್ಗಳನ್ನು ಕೇಳಲಾಗುತ್ತೆ. 20 ಕ್ವಶನ್ಗೆ 20 ಮಾರ್ಕ್ಸ್ ಕೇಳಲಾಗುತ್ತೆ. ಸೊ ಈಗ ಆಲ್ರೆಡಿ ಇದರ ಟಾಪಿಕ್ನ ಮೇಲೆ ಒಂದು ವಿಡಿಯೋ ಕಂಪ್ಲೀಷನ್ ಆಗಿದೆ, ಪಾರ್ಟ್ 1 ವಿಡಿಯೋ. ಅದನ್ನು ಸಹ ಇದೇ ವಿಡಿಯೋದ ಲಿಂಕಲ್ಲಿ ಕೊಟ್ಟಿರ್ತೇವೆ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಆ ಪಾರ್ಟ್ 1 ವಿಡಿಯೋವನ್ನು ನೋಡಿ ಈ ವಿಡಿಯೋ ಆದಮೇಲೆ. ಸೊ ಅದರಲ್ಲಿ ಒಂದೇ ಕ್ವಶನಿಂದ ಹಿಡ್ಕೊಂಡು ಅಪ್ ಟು Yes, I think 10th ಕ್ವಶನ್ವರೆಗೆ discussion ಅನ್ನು ಮಾಡಿದ್ದೇವೆ. ಸೊ ಮತ್ತೆ ರಿಪೀಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಪಾರ್ಟ್ 1 ವಿಡಿಯೋ ಅಂತ ಇದೆ, ನೋಡ್ಕೊಳ್ಳಿ. ಈಗ ಸದ್ಯಕ್ಕೆ 11ನೇ ಪ್ರಶ್ನೆಗೆ ಡೈರೆಕ್ಟ್ ಆಗಿ ನಾವು ಹೋಗ್ತಾ ಇದ್ದೇವೆ. ಸೊ ಮೊಟ್ಟ ಮೊದಲ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ, Diksha platform is primarily used for ಅಂತ ಇದೆ. ದೀಕ್ಷಾ ಪ್ಲಾಟ್ಫಾರ್ಮ್ ಪ್ರಾಥಮಿಕವಾಗಿ ನೋಡಿ, ಇದೆಲ್ಲ ಇಂಗ್ಲೀಷಲ್ಲಿದೆ, but need not to worry. ನಾವು ಕನ್ನಡ ಮತ್ತು ಕನ್ನಡ ಹಾಗೆ ಇಂಗ್ಲೀಷ್ ಎರಡು ಭಾಷೆಯಲ್ಲಿ ನಿಮಗೆ ಹೇಳುವಂಥ ಪ್ರಯತ್ನ ಮಾಡ್ತೇವೆ. ಸೊ that ಎಲ್ಲ ಮೀಡಿಯಂ ಅಭ್ಯರ್ಥಿಗಳಿಗೆ ಯೂಸ್ ಆಗುತ್ತೆ. ತುಂಬ ಅಭ್ಯರ್ಥಿಗಳು ಕೇಳ್ತಾರೆ, ಸರ್ ಕನ್ನಡದಲ್ಲಿ ಇರುತ್ತಾ ಎಕ್ಸಾಮ್ ಇದು ಅಂತೇಳಿ. ಹೌದು, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿರುತ್ತೆ, ಎಕ್ಸೆಪ್ಟ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳನ್ನು ಬಿಟ್ಟು. ಕನ್ನಡ ಅಂತೂ ಕನ್ನಡದಲ್ಲಿರುತ್ತೆ, ಇಂಗ್ಲೀಷ್ ಅಂತೂ ಇಂಗ್ಲೀಷಲ್ಲಿರುತ್ತೆ. ಬಟ್ ಉಳಿದಂಥ CDP ಮತ್ತು ಈಗ ನಿಮಗೆ ಪಾಠ ಮಾಡ್ತಾ ಇರುವಂತಹ recent trend in modern education ಏನಿದೆ ಅದು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ. ಸದ್ಯಕ್ಕೆ ನಿಮಗೋಸ್ಕರ ತುಂಬಾನೇ ಹೋಮ್ವರ್ಕ್ ಮಾಡಿ ಏನು ಕ್ವಶನ್ಸ್ಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಸೊ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇವೆಲ್ಲ, ಸರಿನಾ? ತುಂಬ ಸಲ ಎಕ್ಸಾಮಲ್ಲಿ ಕೇಳಿದಂತಹ ಪ್ರಶ್ನೆಗಳು. ಸೊ ಹಾಗಾಗಿ ನಾವು ಇಲ್ಲೇನು ಪಾಠ ಮಾಡ್ತಾ ಇರ್ತೇವೆ ಅಥವಾ ನಿಮಗೆ ತಿಳಿಸ್ತಾ ಇರ್ತೇವೆ, ಕರೆಕ್ಟಾಗಿ ನೋಡ್ಕೊಳ್ಳಿ, ಆಯಿತಾ? ಪ್ರತಿಯೊಂದರ ಫುಲ್ ಫಾರ್ಮ್ ಎಲ್ಲ ಬರ್ಕೊಳ್ಳಿ. ಸೊ ಹಾರ್ಡ್ ವರ್ಕ್ ಮಾಡಿದರೆ ಖಂಡಿತವಾಗಿ ನಿಮಗೆ ಆ ಒಂದು ಪೋಸ್ಟ್ ಸಿಗುವಂತಹ ಚಾನ್ಸಸ್ ಇರುತ್ತೆ. Let's begin. ಹಾಗಾದರೆ ದೀಕ್ಷಾ ಪ್ಲಾಟ್ಫಾರ್ಮ್ ಅದನ್ನು ಪ್ರಾಥಮಿಕವಾಗಿ ಯಾವುದಕ್ಕೆ ಬಳಸ್ಕೊಳ್ತಾರೆ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. Diksha platform is primarily used for ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದಾಗುತ್ತೆ? 4 ಆಪ್ಷನ್ ಇದೆ, library development, teacher training, e content delivery ಅಂತೇನಿದೆ. ಇದು ನೋಡಿ, teacher training, e content delivery. So ಹಾಗಾದ್ರೆ ಈ ದೀಕ್ಷಾದ ಫುಲ್ ಫಾರ್ಮ್ನು ಸಹ ಎಕ್ಸಾಮಲ್ಲಿ ಕೇಳ್ಬೋದಾ ಸರ್? 100% ಕೇಳುವಂಥ ಸಾಧ್ಯತೆ ಇದೆ. ಏನಂತ ಹೇಳ್ತಾರೆ? Digital infrastructure, okay, digital infrastructure for knowledge sharing, for knowledge sharing. Sir, this is the full form of Diksha. So this is launched by the Ministry of Education. ಇದನ್ನ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅಥವಾ ಭಾರತ ಸರ್ಕಾರದ ಶಿಕ್ಷಣ ಮಂತ್ರಾಲಯ ಏನಿದೆ ಅಲ್ಲಿಂದ ಇದನ್ನ ಲಾಂಚ್ ಮಾಡಲಾಗಿದೆ. ಇದರ ಕೆಲಸ ಏನಂತಂದ್ರೆ, ಈ ಟೀಚರ್ಸ್ ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಅವರಿಗೆ ಈ ಡಿಜಿಟಲ್ ಕಂಟೆಂಟ್ ಅನ್ನ ಮತ್ತೆ ರಿಸೋರ್ಸ್ ಅನ್ನ ಕೊಡುವಂತಹ ಕೆಲಸ. ದೀಕ್ಷಾ ಎನ್ನುವಂತಹ ಏನು ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ದಾರೆ, ಅದರಲ್ಲಿ ಏನು ಮಕ್ಕಳಿಗೆ ಬೇಕಾದಂಥ, ಫಾರ್ ಎಕ್ಸಾಂಪಲ್ ಈಗ ಫೋಟೋಸಿಂಥಸಿಸ್ ಅಂತ ಇರುತ್ತೆ, ದ್ಯುತಿ ಸಂಶ್ಲೇಷಣೆ ಅಂತ ಇಂಗ್ಲಿಷ್ ಈ ಒಂದು ಸೈನ್ಸಲ್ಲಿ ಬರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳಾಗಿರ್ಬೋದು, ಆಯ್ತಾ, ಈ ರಿಯಲಿಸ್ಟಿಕ್ ವಿಡಿಯೋಗಳಾಗಿರ್ಬೋದು ಅಥವಾ ಅದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ಗಳಾಗಿರ್ಬೋದು, ಮಕ್ಕಳಿಗೆ ಅಲ್ಲಿ ನೋಡೋಕೆ ಸಿಗುತ್ತೆ. ಸ್ಕೂಲ್ ಟೀಚರ್ಸ್ಗೆ ಯಾವ ಥರ ಸಿಗುತ್ತೆ ಇದರಲ್ಲಿ? ಟೀಚರ್ಸ್ಗೆ ಫಾರ್ ಎಕ್ಸಾಂಪಲ್ ಯಾವ ಥರ ಲೆಸನ್ ಪ್ಲ್ಯಾನ್ಗಳನ್ನು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಸೊ ಈ ಥರ ಆ್ಯಡ್ ಆನ್ಗಳನ್ನು ಯಾವ ಥರ ಮಕ್ಕಳಿಗೆ ಅರ್ಥ ಆಗುವ ರೀತಿ ಪಾಠ ಮಾಡಬೇಕು, ಈ ಥರ ಐಡಿಯಾಸ್ಗಳನ್ನು ಈ ದೀಕ್ಷಾ ಎನ್ನುವಂತಹ ಪ್ಲಾಟ್ಫಾರ್ಮ್ ಏನು ಮಾಡುತ್ತೆ, ಕಂಟೆಂಟ್ ಈ ಕಂಟೆಂಟ್ ಅಂದ್ರೆ ಏನಿಲ್ಲಿ ಎಲೆಕ್ಟ್ರಾನಿಕ್ ಕಂಟೆಂಟ್ ಮೂಲಕ ತನ್ನ ವೆಬ್ಸೈಟಲ್ಲಿ ಡೆಲಿವರಿ ಮಾಡ್ತಾ ಇರುತ್ತೆ. ಸೊ ಈ ಒಂದು ಇನಿಷಿಯೇಟಿವ್ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಇಂದ ಆರಂಭವಾಗಿದೆ. ಸೊ ನಿಮಗೆಲ್ಲ ಗೊತ್ತಾಗಿದೆ ದೀಕ್ಷಾದ ಫುಲ್ ಫಾರ್ಮ್ ಏನು ಅಂತೇಳಿ, digital infrastructure for knowledge sharing. Okay students.
ಎರಡನೇ ಪ್ರಶ್ನೆ, ಇವತ್ತಿನ ಸೆಷನ್ದು ಎರಡನೇ ಪ್ರಶ್ನೆ. I hope ನಿಮಗೆ ವಿಡಿಯೋ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ದಯಮಾಡಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರು ಇರ್ತಾರಲ್ವಾ, ಈ ಗೆಸ್ಟ್ ಟೀಚರ್ಸ್ಗೆ ಪ್ರಿಪರೇಷನ್ ಮಾಡುವಂತಹ ಸ್ನೇಹಿತರು ಅಥವಾ ಫ್ಯಾಮಿಲಿ ಮೆಂಬರ್ಸ್, ಸೊ ಅವರಿಗೂ ಸಹ ಇದನ್ನು ಶೇರ್ ಮಾಡಿ. Which of the following is a feature of hybrid learning? ತುಂಬ ಇಂಪಾರ್ಟೆಂಟ್ ಕ್ವಶನ್, ಬಂದೇ ಬರುತ್ತೆ ಅಂತ ಹೇಳ್ಬೋದು, ಅಂತ ಇಂಪಾರ್ಟೆಂಟ್ ಕ್ವಶನ್ ಇದು. ಹೈಬ್ರಿಡ್ ಲರ್ನಿಂಗ್, ಹೈಬ್ರಿಡ್ ಕಲಿಕೆ ಎಂದರೇನು ಅಂತ ಹೇಳಿ ಪ್ರಶ್ನೆ ಬರುತ್ತೆ ನೋಡಿ. ಹೈಬ್ರಿಡ್ ಕಲಿಕೆ ಎಂದರೇನು? ಸೊ ಹೈಬ್ರಿಡ್ ಕಲಿಕೆ ಅಂತಂದ್ರೇನು? I hope ಇದರ ಹೆಸರನ್ನ ನೀವು ಕೇಳಿರ್ತೀರ. ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ ಇದಾವೆ. ಬಿ ಆಪ್ಷನ್ ಏನಾಗುತ್ತೆ ಇಲ್ಲಿ ರೈಟ್ ಆಗುತ್ತೆ. ಕಾಂಬಿನೇಷನ್ ಆಫ್ ಆನ್ಲೈನ್ ಮತ್ತೆ ಫೇಸ್ ಟು ಫೇಸ್ ಎಜುಕೇಶನ್ ಅಥವಾ ಇನ್ಸ್ಟ್ರಕ್ಷನ್. ಏನಂಗಂದ್ರೆ ಆನ್ಲೈನ್ ಎಜುಕೇಶನ್ ಜೊತೆಗೆ ಆಫ್ಲೈನ್ ಎಜುಕೇಶನ್. ಆಫ್ಲೈನ್ ಅಂತಂದ್ರೆ ಇಲ್ಲಿ ಮಕ್ಕಳಿಗೆ ನೀವು ಫೇಸ್ ಟು ಫೇಸ್ ಮೋಡಲ್ಲಿ ಕಲಿಸ್ತಿರಲ್ವಾ, ಸ್ಕೂಲಿಗೆ ಬರ್ತಾರೆ, ಶಿಕ್ಷಕರು ಸ್ಕೂಲಿಗೆ ಬರ್ತೀರಾ, ಸೊ ಕ್ಲಾಸಲ್ಲಿ ನೀವು ಪಾಠ ಮಾಡ್ತಿರಲ್ವಾ, ಅದನ್ನ ಫೇಸ್ ಟು ಫೇಸ್ ಅಥವಾ ಈ ಒಂದು ಏನು ಕ್ಲಾಸ್ ರೂಮ್ ಇನ್ಸ್ಟ್ರಕ್ಷನ್ ಅಂತ ನಾವೇನು ಹೇಳ್ತೇವೆ. ಅದ್ರ ಜೊತೆಗೇನೆ ಸಪೋಸ್ ಒಂದ್ ವೇಳೆ ಕೋವಿಡ್-19 ಬಂತು, ಪ್ಯಾಂಡಮಿಕ್ ಬಂತು, ಆಯ್ತಾ, ಮಕ್ಕಳೆಲ್ಲ ಮನೆಯಲ್ಲೇ ಇರಬೇಕಾಗಿರುವಂಥ ಪರಿಸ್ಥಿತಿ ಬಂತು ಅಂತಂದ್ರೆ ನೀವೇನ್ ಮಾಡ್ತೀರ ಅವಾಗ? ಈ ಝೂಮ್ ಆ್ಯಪ್ ಆಗಿರ್ಬೋದು, ವೆಬೆಕ್ಸ್ ಆಗಿರ್ಬೋದು, ಸೊ ಅಲ್ಲಿಂದ ನೀವೇನ್ ಮಾಡ್ತೀರಾ, ಪಾಠ ಮಾಡಿ ಮಕ್ಕಳಿಗೆ ರೀಚ್ ಮಾಡಿಸ್ತಿರ್ತಾನೆ. ಎಸ್, ಸೊ ಇಂತಹ ಒಂದು ಕಲಿಕೆ ಆನ್ಲೈನು ಇರುತ್ತೆ, ಆಫ್ಲೈನು ಇರುತ್ತೆ. ಸೊ ಇಂತಹ ಒಂದು ಕಲಿಕೆಯನ್ನ ಹೈಬ್ರಿಡ್ ಲರ್ನಿಂಗ್ ಅಂತ ಹೇಳಿ ಕರೀತಾರೆ. ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳಿರ್ತವೆ. ಓಕೆ, 13ನೇ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ ಮೂರನೇದು, which platform provides massive open online courses, MOOC ಅಂತ ಹೇಳ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ ಇದು, ಮೂಕ್ ಅಂತ ಹೇಳಿ. ಏನಿದು ಮೂಕ್ ಅಂತಂದ್ರೆ ಫುಲ್ ಫಾರ್ಮ್ ಏನಿದ್ರದ್ದು? ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸಸ್ ಅಂತ ಹೇಳ್ತಾರೆ. ಸೊ ಇದನ್ನ ಪ್ರೊವೈಡ್ ಮಾಡ್ತಾ ಇರುವಂತಹ ಪ್ಲಾಟ್ಫಾರ್ಮ್ ಯಾವುದು ಅಂತ ಕೇಳ್ತಾ ಇದ್ದಾರೆ, ವೆಬ್ಸೈಟ್ ಯಾವುದು ಅಂತ ಕೇಳ್ತಾ ಇದ್ದಾರೆ. So Swayam. Okay, Swayam is India's official platform for massive open online courses developed by the Ministry of Education. So first of all ಅರ್ಥ ಮಾಡ್ಕೊಳ್ಳಿ, ಏನಿದು ಮೂಕ್ ಅಂತಂದ್ರೆ ಏನು? ಹಾಗಾದ್ರೆ ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸಸ್ ಅಂತಂದ್ರೆ ಏನಪ್ಪ? ಮ್ಯಾಸಿವ್ ಆನ್ಲೈನ್ ಓಪನ್ ಕೋರ್ಸಸ್ ಅಲ್ಲಿ ನಿಮಗೆ ಈ ಒಂದು, ಓಕೆ, ಫಸ್ಟ್ ಆಫ್ ಆಲ್ ಸ್ವಯಂನಲ್ಲಿ 9ನೇ ಕ್ಲಾಸ್ನಿಂದ ಹಿಡ್ಕೊಂಡು, ಅರ್ಥ ಮಾಡ್ಕೊಳ್ಳಿ, 9ನೇ ಕ್ಲಾಸ್ನಿಂದ ಹಿಡ್ಕೊಂಡು ಅಪ್ ಟು ಪೋಸ್ಟ್ ಗ್ರ್ಯಾಜುಯೇಷನ್ ತನ, 9th ಸ್ಟ್ಯಾಂಡರ್ಡ್ಲಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಪೋಸ್ಟ್ ಗ್ರ್ಯಾಜುಯೇಷನ್ ಲೆವೆಲ್ವರೆಗೆ ಉಚಿತವಾಗಿರುವಂತಹ ವಿಡಿಯೋಗಳು ಸಿಗ್ತವೆ, PDFಗಳು ಸಿಗ್ತವೆ, ಆಯ್ತಾ? ಹಾಗೆ ಸೀನಿಯರ್ ಪ್ರೊಫೆಸರ್ಸ್ ಅಥವಾ ಟೀಚರ್ಸ್ ಏನಿರ್ತಾರೆ ಅವ್ರ ಜೊತೆ ನೀವು ಸಂವಾದವನ್ನು ಮಾಡ್ಬೋದು. ಹೌದಾ ಸರ್? 100% ಎಸ್. ಈ ಸ್ವಯಂ ಪ್ಲಾಟ್ಫಾರ್ಮ್ ಏನ್ ಮಾಡುತ್ತೆ, ಒದಗಿಸುತ್ತೆ. ಹಾಗಾದ್ರೆ ಸ್ವಯಂ ಅಲ್ಲಿ ತುಂಬಾ ಬ್ರಾಂಚಸ್ ಇದಾವೆ, ಅದರಲ್ಲಿ ಮೂಕ್ ಅಂತ ಹೇಳಿ ಹೇಳ್ತಾರಲ್ವಾ, massive open online courses. Yes, ಅದರಲ್ಲಿ ನಿಮಗೆ ನಾವು ಇಷ್ಟೊತ್ತು ನಾವೇನು ಹೇಳಿದ್ವಿ, ವಿಡಿಯೋಗಳು ಇರ್ಬೋದು, PDFಗಳು ಇರ್ಬೋದು, ಸೀನಿಯರ್ ಲೆಕ್ಚರರ್ಸ್ಗಳ ಜೊತೆ ಮಾತುಕತೆ ಆಗಿರ್ಬೋದು, ಇವೆಲ್ಲವೂ ನಿಮಗೆ ನೋಡೋಕ್ಕೆ ಸಿಗುತ್ತೆ ಈ ಒಂದು massive open online courses. So ಹಾಗಾದ್ರೆ ಇದು ಕೋರ್ಸನ್ನ ಕೊಡುತ್ತಾ ಸರ್ ಇದು? ಹೌದು, ಕೋರ್ಸನ್ನ ಕೊಡುತ್ತೆ. ಕೋರ್ಸಲ್ಲಿ ನೀವು ಪಾಸ್ ಆದರೆ ನಿಮಗೆ ಸರ್ಟಿಫಿಕೇಟ್ನು ಸಹ ಕೊಡುತ್ತೆ.
ಸರಿನಾ? ಸೊ ಹಾಗಾದ್ರೆ ಈ ಸ್ವಯಂ ಎನ್ನುವಂತಹ ಒಂದು ಪ್ಲಾಟ್ಫಾರ್ಮ್ ಏನ್ ಮಾಡುತ್ತೆ, ಮೂಕನ್ನ ನಡೆಸ್ತಾ ಇರುತ್ತೆ ಇಂಡಿಯಾದಾದ್ಯಂತ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಎಕ್ಸ್ಪ್ಲನೇಷನ್ ಅಲ್ಲಿ ನಾವು ಕೊಟ್ಟಿದ್ದೇವೆ, Swayam is India's official platform for MOOCs developed by the Ministry of Education. So ಇಷ್ಟೇ ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ಸ್ವಯಂನ ಫುಲ್ ಫಾರ್ಮ್ನು ಸಹ ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆ ಇರ್ತವೆ. ಸ್ವಯಂ ಫುಲ್ ಫಾರ್ಮ್ ಏನು ಅಂತ ಹೇಳಿ ಎಕ್ಸಾಮಲ್ಲಿ ಕೇಳಬಹುದು. ಸ್ವಯಂ ಅಂತಂದ್ರೆ study webs of active learning for young aspiring minds. ಬರ್ಕೊಂಬಿಡಿ, study webs of active learning for young aspiring minds. Okay aspirants, next 14ನೇ ಪ್ರಶ್ನೆ, which technology is being integrated into Indian classroom for immersive learning? Immersive learning ಅಂತಂದ್ರೆ ಏನು? ಇಮರ್ಸಿವ್ ಲರ್ನಿಂಗ್ ಅಂತಂದ್ರೆ ಈ ಒಂದು ಸಂಪೂರ್ಣ, ಓಕೆ, ಸಂಪೂರ್ಣ ಕಲಿಕೆ. ಸಂಪೂರ್ಣ ಕಲಿಕೆಗೆ ಭಾರತದ ಕ್ಲಾಸ್ ರೂಮ್ಗಳಲ್ಲಿ ಇತ್ತೀಚೆಗೆ ಇಂಟಗ್ರೇಟ್ ಅಂತಂದ್ರೆ ಏನು? ಸೇರಿಸು. ಏನೆಲ್ಲ ಸೇರಿಸಿಕೊಳ್ಳಲಾಗ್ತಾ ಇದೆ ಕ್ಲಾಸಲ್ಲಿ, ಕ್ಲಾಸ್ ರೂಮಲ್ಲಿ? ವರ್ಚುವಲ್ ರಿಯಾಲಿಟಿ VR ಅಂತೇನಿದೆ ಇದು. ಏನು ಇದು VR ಅಂತಂದ್ರೆ? I hope ಇದ್ರ ಹೆಸರನ್ನ ನೀವು ಕೇಳಿರ್ತಾರೆ, VR ಅಂತ ಹೇಳಿ, ಆಯ್ತಾ? VR ಅಂದ್ರೆ ಏನು ಸರ್? VR ಅಂತಂದ್ರೆ ಫುಲ್ ಫಾರ್ಮ್ ವರ್ಚುವಲ್ ರಿಯಾಲಿಟಿ ಅಂತ ಹೇಳಿ ಹೇಳ್ತಾರೆ. ಇದನ್ನ ಆಗ್ಯುಮೆಂಟೆಡ್ ರಿಯಾಲಿಟಿ ಅಂತಾನೂ ಕರೀತಾರೆ. ಸೊ ಇವು ಎರಡನ್ನ ಮರ್ಜ್ ಮಾಡಿ ಏನ್ ಮಾಡ್ತಾರೆ, ಇಂಡಿಯನ್ ಎಜುಕೇಶನ್ ಅಲ್ಲಿ ಬೇರೆ ಬೇರೆ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ನ ಕೊಡೋದಕ್ಕೆ ಪಾಠಗಳನ್ನ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಅರ್ಬನ್ ಶಾಲೆಗಳಲ್ಲಿ, ನಗರ, ಬೆಂಗಳೂರು, ಮೈಸೂರು, ಮಂಗಳೂರು ಅಂತ ಈ ನಗರ ಶಾಲೆಗಳಿದಾವೆ ಅಲ್ಲಿ. ಹಾಗಾದ್ರೆ ಏನಾಗುತ್ತೆ ಇಲ್ಲಿ, ಆಯ್ತಾ? ಏನು ಕಣ್ಣಿಗೆ ಈ ಗ್ಲಾಸ್ ತರ ಕೊಡ್ತಾರೆ ಅವರು. ಇದನ್ನ ಡೈರೆಕ್ಟ್ ಆಗಿ ಮಕ್ಕಳು ಏನ್ ಮಾಡಬೇಕು, ತಮ್ಮ ಕಣ್ಣಿಗೆ ಫಿಕ್ಸ್ ಮಾಡಿಕೊಂಡು ಬೆಲ್ಟ್ ಎಲ್ಲ ಹಾಕಿರ್ತಾರೆ. I hope ನೀವು ಇದನ್ನ ನೋಡಿರ್ತೀರ. ಎಸ್, ಸೊ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡಿರ್ತಾರೆ. ಏನು ಇದರಲ್ಲಿ ನಿಮಗೆ 3D 4D dimension ಇಂದ ಏನು ಸಿಗುತ್ತೆ, ವಿಡಿಯೋಸ್ಗಳು ಎಲ್ಲ ನೋಡೋಕ್ಕೆ ಸಿಗುತ್ತೆ, ಸರಿನಾ? ಫಾರ್ ಎಕ್ಸಾಂಪಲ್, ಈಗ ಯಾವುದಾದ್ರೂ ಒಂದು ಎಕ್ಸ್ಪೆರಿಮೆಂಟ್ ಹೇಳ್ತಾ ಇದಾರೆ ಅಂತಂದ್ರೆ ಆ ಲೈವ್ ಎಕ್ಸ್ಪೆರಿಮೆಂಟ್ ನಿಮ್ಮ ಕಣ್ಣು ಮುಂದೆನೆ ನಡೀತಾ ಇದೆ ಅನ್ನೋ ಥರ ಭಾಸವಾಗುತ್ತೆ, ಫೀಲ್ ಆಗುತ್ತೆ. ಎಸ್, ಅದನ್ನ ಏನಂತ ಹೇಳ್ತಾರೆ, ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತಾರೆ ಅಥವಾ AR ಅಂತ ಹೇಳ್ತಾರೆ. ಸೊ ಇಂತಹ ಒಂದು ಟೆಕ್ನಾಲಜಿ ಈಗ ಕ್ಲಾಸ್ಗಳಲ್ಲಿ ಬರ್ತಾ ಇದ್ದಾವೆ, ಎಕ್ಸಾಮಲ್ಲಿ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಹಾಗೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ. What is the full form of Nipun Bharat? So Nipun ನಿಮಗೆಲ್ಲ ಗೊತ್ತಿರಲಿ, National Initiative for Proficiency in Reading with Understanding and Numeracy. ಈ ಒಂದು ಮ್ಯಾಥಮೆಟಿಕ್ಸ್ ಇರ್ಬೋದು, ತಿಳುವಳಿಕೆ ಇರ್ಬೋದು, ಓದೋದಿರ್ಬೋದು, ಇದನ್ನ ಮಕ್ಕಳಿಗೆ ಬೆಳೆಸುವಂಥ ಸಲುವಾಗಿ ರೀಡಿಂಗ್, ಅಂಡರ್ಸ್ಟ್ಯಾಂಡಿಂಗ್ ಜೊತೆಗೆ ನ್ಯೂಮೆರಸಿ. ನ್ಯೂಮೆರಸಿ ಅಂತಂದ್ರೇನು? Mathematical knowledge. So ಇದನ್ನ ಕಲಿಸೋದಕ್ಕೆ ಅಂತಾನೆ ಭಾರತ ಸರ್ಕಾರ ನಿಪುಣ್ ಎನ್ನುವಂಥ ಯೋಜನೆಯನ್ನ ಜಾರಿಗೆ ತಂದಿದೆ. ಸೊ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಪ್ರತಿಯೊಂದು ಮಗು ಈ ಮೂರು ಸ್ಕಿಲ್ಗಳನ್ನು ನಿಮಗೆಲ್ಲ ಗೊತ್ತಿರುತ್ತೆ, B.Ed ಅಲ್ಲಿ ಎಲ್ಲ ಕಲ್ತಿರ್ತಾರೆ LSRW ಅಂತೇಳಿ. ಎಸ್, LSRW ಜೊತೆಗೇನೆ ಮ್ಯಾಥಮೆಟಿಕಲ್ ನಾಲೆಜನ್ನ ಈ KG ಕ್ಲಾಸ್ನಿಂದ ಹಿಡ್ಕೊಂಡು ಅಥವಾ 1ನೇ ಕ್ಲಾಸ್ನಿಂದ ಹಿಡ್ಕೊಂಡು 3ನೇ ಕ್ಲಾಸ್ಗೆ ಬರುವಂತಹ ಟೈಮ್ ಒಳಗಡೆನೆ ಕಲಿಬೇಕು ಎನ್ನುವಂತಹ ಇನಿಷಿಯೇಟಿವ್ ಸರ್ಕಾರದ್ದು. ಸರಿನಾ? I hope ನಿಮಗೆ ಅರ್ಥ ಆಗಿದೆ. This is the initiative which launched mainly because of the numeracy literacy, understanding literacy, as well as that reading, how the child reads and understands, especially numerical also. So ಈ ಮೂರನ್ನ ಸ್ಕಿಲ್ಗಳನ್ನು ಬಳಸೋದಕ್ಕೆ ಅಪ್ ಟು 3ನೇ ಕ್ಲಾಸ್ ಬರುವಷ್ಟರಲ್ಲೇ ಕಲ್ತಿರ್ಬೇಕು, ಓದೋಕ್ಕೆ, ಬರೆಯೋಕ್ಕೆ, ಮ್ಯಾಥಮೆಟಿಕ್ಸ್ ಮಾಡೋದಕ್ಕೆ, ಚಿಕ್ಕ ಪುಟ್ಟ ಲೆಕ್ಕಗಳು. ಎಸ್, ಸೊ ಈ ಒಂದು ಉದ್ದೇಶದಿಂದ ನಿಪುಣ್ ಭಾರತ್ ಎನ್ನುವಂತಹ ಯೋಜನೆಯನ್ನು ಜಾರಿಗೆ ಮಾಡಿದ್ದಾರೆ. ಎಕ್ಸಾಮಲ್ಲಿ ಕೇಳ್ತಾರೆ. ಎಸ್, ನಾವು ಆಲ್ರೆಡಿ ಹೇಳಿದ್ವಿ, Nipun Bharat aims to ensure every child in grade 3 achieves foundational literacy and numeracy by 2026-27. Very important ನೋಡಿ, 2026 ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಬರುವಂತಹ ಟೈಮ್ ಒಳಗಡೆನೆ ಪ್ರತಿಯೊಂದು ಭಾರತದ ಪ್ರತಿಯೊಂದು ಮಗು ಏನು ಮಾಡಿರಬೇಕು, ನಿಪುಣ್ ಭಾರತ್ ಈ ಒಂದು ಯೋಜನೆ ಅಡಿಯಲ್ಲಿ they should understand, they should read, they should understand the numerical ability. Okay aspirants, next 16ನೇ ಪ್ರಶ್ನೆ, which initiative was launched in March 2024 to strengthen teacher training ಅಂತ ಹೇಳ್ತಿದ್ದಾರೆ. ಸೊ ಮಾರ್ಚ್ 2024 ಏನು ಲಾಸ್ಟ್ ಇಯರ್ ಮಾರ್ಚಲ್ಲಿ ಟೀಚರ್ಸ್ನ ಒಂದು ಎಜುಕೇಷನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ, ಅಂದರೆ ಟೀಚರ್ಸ್ಗಳ ಒಂದು ಕ್ವಾಲಿಟಿಯನ್ನು ಎನ್ಶೋರ್ ಮಾಡೋದಕ್ಕೆ ಯಾವ ಒಂದು ಮಿಷನ್ನ ಜಾರಿಗೆ ತರಲಾಯಿತು, ಯಾವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು ಭಾರತ ಸರ್ಕಾರದ ಕಡೆಯಿಂದ? NMM. NMM ಏನಿದೆ? NMM ಅಂದರೆ ನ್ಯಾಷನಲ್ ಮಿಷನ್ ಫಾರ್ ಮೆಂಟರಿಂಗ್ ಅಂತ ಹೇಳಿ ಕರೀತಾರೆ. ಇದರಲ್ಲಿ ಏನಾಗುತ್ತೆ ಸರ್ ಹಾಗಾದ್ರೆ? ನೋಡಿ, ಇದನ್ನ ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರಲಿ, NCTE ಕೊಡುತ್ತೆ, National Council for Teacher Education ಅಂತ. ಭಾರತದಲ್ಲಿ ಏನು B.Ed ಮತ್ತು D.Ed ಕಾಲೇಜನ್ನು ಕಂಟ್ರೋಲ್ ಮಾಡ್ತಾ ಇರುತ್ತೆ. ಅದು ಏನು ಮಾಡುತ್ತೆ, NMM ಯೋಜನೆಯನ್ನು ಜಾರಿಗೆ ಮಾಡುತ್ತೆ. ಇದರ ಬಹಳ ಇಂಪಾರ್ಟೆಂಟ್ ಪರ್ಪೋಸ್ ಏನಂತಂದ್ರೆ ಶಾರ್ಟ್ ಟರ್ಮ್, ಲಾಂಗ್ ಟರ್ಮ್ ಕೋರ್ಸ್ಗಳನ್ನು ಮಾಡುತ್ತೆ. ಯಾರಿಗೆ? ಶಿಕ್ಷಕರಿಗಾಗಿ. To support the teachers, it conducts or it runs long term as well as short term program to enrich the knowledge of the teachers. So ಇಲ್ಲಿ ನೋಡ್ತಾ ಇರ್ಬೋದು, ಎಕ್ಸ್ಪ್ಲನೇಷನ್ ಅಲ್ಲಿ ಕೊಟ್ಟಿದ್ದೇವೆ. National Mission for Mentoring launched in 2024 aims to enhance the teacher training and professional development among the teachers. So ಯಾರಿಂದ ಲಾಂಚ್ ಆಗಿದೆ? NCTE, National Council for Teacher Education. ಯಾವಾಗ ಲಾಂಚ್ ಆಯಿತು? ಮಾರ್ಚ್ 2024. ಯೋಜನೆ ಹೆಸರೇನು? NMM. So ಇಷ್ಟೆಲ್ಲ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 17ನೇ ಪ್ರಶ್ನೆ, what percentage of the student prefer hybrid learning models as per recent statistics? Hybrid learning ಅಂದರೆ ಗೊತ್ತಾಗಿದೆ ನಿಮಗೆ, ಆಫ್ಲೈನ್ ಇರುತ್ತೆ ಪ್ಲಸ್ ಆನ್ಲೈನ್ ಇರುತ್ತೆ. ಸೊ ಈ ಥರದ ಕೋರ್ಸನ್ನು ಮಗುಗೆ ಏನು ಏನು ಮಗು ಎಷ್ಟರ ಮಟ್ಟಿಗೆ ಬಯಸ್ತಾ ಇದೆ ಅಂತೇಳಿ ಒಂದು ಸರ್ವೆ ಮಾಡಿರ್ತಾರೆ. ಸೊ ಎಷ್ಟು ಪ್ರಮಾಣದ ವಿದ್ಯಾರ್ಥಿಗಳು ಪ್ರಿಫೇರ್ ಮಾಡ್ತಾರೆ, ಅದನ್ನು ಬಯಸ್ತಾರೆ ಅಂತ ಕೇಳಿದರೆ 82% of the students prefer hybrid learning. ಸರಿನಾ? ನೀವೇ ತಗೊಳ್ಳಿ ಎಕ್ಸಾಂಪಲ್, ಮನೆಯಲ್ಲಿ ಸಿಕ್ಕಾಪಟ್ಟೆ ಬುಕ್ಸ್ಗಳಿರ್ತವೆ, ಅದನ್ನು ಓದ್ತೀರಾ? ಓದೋಕೆ ಹೋಗಲ್ಲ ನೀವು. ಏನು ಮಾಡ್ತೀರಾ? ಯೂಟ್ಯೂಬನ್ನು ನೋಡ್ತೀರಲ್ವಾ? ಒಳ್ಳೊಳ್ಳೆ ಎಜುಕೇಟರ್ಸ್ ಏನು ಪಾಠ ಮಾಡ್ತಾರೆ ಅಂತೇಳಿ ನೋಡ್ತೀರಲ್ವಾ? ಎಸ್. ಸೊ ಇವಾಗಿನ ಮಕ್ಕಳಿಗೂ ಸಹ ಏನು ಮಾಡ್ತೀರ, ಏನಾಗ್ತಾ ಇದೆ, they are going to online education. ಯೂಟ್ಯೂಬಲ್ಲಿ ಅವರ ಟೀಚರ್ ಹೇಳಿದ್ರು ಅದನ್ನ ಒಂದ್ಸಲ ನೋಡ್ಕೊಳ್ತಾರೆ. Yes, so that is called hybrid learning. So 82% of the child recommending or preferring this kind of education. ಹಾಗೆಯೇ the academic bank of credits very important ನೋಡಿ, ಇದು ABC system is intended to, ಇದನ್ನು ಯಾವುದಕ್ಕೆ ಬಳಸಲಾಗುತ್ತೆ ಅಂತ ಕೇಳಿದರೆ, ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದಾಗುತ್ತೆ? 4 ಆಪ್ಷನ್ ಇದೆ. Store academic credit for flexible educational pathway, academic credit for flexible educational pathway. ಏನಿದು ABC ಅಂತಂದ್ರೆ? ABC ಅಂತಂದ್ರೆ ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಏನಾಗುತ್ತೆ ನೋಡಿ, ಇದರಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, students can accumulate and transfer academic credit across their higher education institution. ಏನು ಉನ್ನತ ಶಿಕ್ಷಣಕ್ಕೆ ಹೋದಂಗೆಲ್ಲ ತಮ್ಮ ಕ್ರೆಡಿಟ್ಗಳು, ಕ್ರೆಡಿಟ್ ಅಂತಂದ್ರೆ ಏನಿಲ್ಲಿ, ಕ್ರೆಡಿಟ್ ಅಂತಂದ್ರೆ ಸಾಲ ಅಲ್ಲ, ಕ್ರೆಡಿಟ್ ಅಂತಂದ್ರೆ ಏನಿಲ್ಲಿ, ಈ ಒಂದು ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಈಗ ಡಿಗ್ರಿಗೆ ಹೋಗಿರ್ತಾರೆ ಅವರು, ಡಿಗ್ರಿಗೆ ಹೋದಾಗ ಫಸ್ಟ್ ಇಯರಲ್ಲಿ ಓದಿರ್ತಾರೆ, ಆಯ್ತಾ? ಅವರ ಪ್ರತಿಯೊಂದನ್ನ ಇಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಅವರ curriculum activity, co curriculum activity, ಹಾಗೆ ಏನೇನು ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ ಪ್ರತಿಯೊಂದನ್ನ, ಏನು 4 ಇಯರ್ ಡಿಗ್ರಿ ಅಥವಾ 3 ಇಯರ್ ಡಿಗ್ರಿ ಇದಾವೆ, ಆ ಪ್ರತಿಯೊಂದು ಡಿಗ್ರಿಯಲ್ಲಿ ಏನು ಮಾಡಲಾಗುತ್ತೆ, ಅವರಿಗೆ ಸ್ಕೋರ್ ಕೊಡಲಾಗುತ್ತೆ, ಸರಿನಾ? ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, ಸಪೋಸ್ ಅವರು 1 ವರ್ಷದ 3 ವರ್ಷದ ಡಿಗ್ರಿ ಅಥವಾ 4 ವರ್ಷದ ಡಿಗ್ರಿಯನ್ನ ಬರೀ 1 ವರ್ಷ ಓದಿದ್ರೆ ಅದಕ್ಕೂ ಸಹ ಏನ್ ಮಾಡುತ್ತೆ, ಸರ್ಟಿಫಿಕೇಟ್ ಕೊಡಲಾಗುತ್ತೆ. ಡಿಪೆಂಡ್ ಅಪಾನ್ ಅವರು ABCಯಲ್ಲಿ ಎಷ್ಟು ಅಂಕ ತೆಗೆದುಕೊಂಡಿದ್ದಾರೆ, ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್. ಸೊ ಇದ್ರ ಮೇಲೆ ಏನ್ ಮಾಡ್ತಾರೆ, ಆ ವಿದ್ಯಾರ್ಥಿಗೆ ಸರ್ಟಿಫಿಕೇಟ್ನ ಕೊಡಲಾಗುತ್ತೆ. ಬಹಳ ಸಿಂಪಲ್ ನೋಡಿ, ಅರ್ಥ ಮಾಡ್ಕೊಳ್ಳಿ. 4 ಇಯರ್ ಡಿಗ್ರಿ ಇದೆ, NEP ಪ್ರಕಾರ ಎಷ್ಟು ಇಯರ್ ಡಿಗ್ರಿ ಇದೆ ಈಗ? 4 ಇಯರ್ ಡಿಗ್ರಿ ಇದೆ. Okay sir. So ಆ ವಿದ್ಯಾರ್ಥಿಗೆ 2 ಇಯರ್ ಮಾಡೋಕ್ಕಾಯ್ತು, ಇನ್ನ 2 ಇಯರ್ ಮಾಡಲೇ ಇಲ್ಲ ಅವರು, ಸರಿನಾ? ಯಾವುದೋ ಒಂದು ರೀಸನ್ ಇಂದ, ಅವರು ಫ್ಯಾಮಿಲಿ ಪ್ರಾಬ್ಲಮ್ಮು ಏನೋ ಒಂದು ಪ್ರಾಬ್ಲಮ್ನಿಂದ ಮಾಡೋಕ್ಕಾಗಿಲ್ಲ. ಸೊ 2 ಇಯರ್ಸ್ ಎಷ್ಟು ಮಾಡಿರ್ತಾನಲ್ವಾ, ಅದಕ್ಕೆ ಏನು ಮಾಡಲಾಗುತ್ತೆ, ಸ್ಕೋರನ್ನು ಕೊಡಲಾಗುತ್ತೆ, ಸ್ಕೋರ್ ಕೊಡಲಾಗುತ್ತೆ. ಅಲ್ಲಿ ಓದಿರೋದು, ಕಲ್ಚರಲ್ ಆಕ್ಟಿವಿಟಿಯಲ್ಲಿ ಭಾಗವಹಿಸಿರೋದು, ಪ್ರತಿಯೊಂದನ್ನ ಅವ್ರು ಏನು ಮಾಡಲಾಗುತ್ತೆ, ಗಣನೆಗೆ ಕೌಂಟ್ ತೆಗೆದುಕೊಂಡು ಅವರಿಗೆ ಇಷ್ಟು ಸ್ಕೋರ್ ಅಂತ ಹೇಳಿ ಕೊಡ್ತಾರೆ. That is called ABC. So ಇದನ್ನ ಭಾರತದಲ್ಲಿ ಯಾವುದೇ ಒಂದು ವಿಶ್ವವಿದ್ಯಾಲಯಕ್ಕೆ ಸ್ವಿಚ್ ಮಾಡ್ಬೋದು ಅವರು. ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಓದ್ತಾ ಇರ್ತಾರೆ, ಅವ್ರ ಫ್ಯಾಮಿಲಿ ಸಡನ್ ಆಗಿ ಎಲ್ಲಪ್ಪ ಈ ಮಹಾರಾಷ್ಟ್ರಗೆ ಶಿಫ್ಟ್ ಆದರು, ಅಲ್ಲಿ ಹೋಗಿ ಅವರು ABC ಏನಿರುತ್ತೆ, ಅವ್ರ ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ ಏನಿರುತ್ತೆ ಅದನ್ನು ತೋರಿಸೋದ್ರ ಮೂಲಕ ಅಲ್ಲಿ ಯೂನಿವರ್ಸಿಟಿಯಲ್ಲಿ ಇರುತ್ತೆ ಇಷ್ಟು ABC points ಇರಬೇಕು ಅಂತ, ಸರಿನಾ?
ಯಾವ ಥರ PUC ನೀವು ಅಡ್ಮಿಷನ್ ಮಾಡಿಸೋದಕ್ಕೆ 10th pass ಆಗಿರಬೇಕು, 10thಲ್ಲಿ 60% ಇರಬೇಕು ಅಂತ ಕೇಳ್ತಾರೆ ತಾನೆ ಬೇರೆ ಬೇರೆ ಕಾಲೇಜವರು. ಎಸ್, ಅದೇ ಥರ ABCಯಲ್ಲಿ ಇಷ್ಟು ಪಾಯಿಂಟ್ ಇರಬೇಕು ಅಂತೇಳಿ ಅವರು ಹೇಳ್ತಾರೆ. ಸೊ ಈ ರೀತಿ ABC ಏನು ಮಾಡುತ್ತೆ, ಕೆಲಸ ಮಾಡುತ್ತೆ. They can, it is a flexible, in simple language we can say it is a flexible for the students. They can directly switch to the degree. Sir, second year complete ಆಗಿದೆ, ಹಾಗಾದರೆ ಏನಂತಾರೆ ಅದಕ್ಕೆ ಡಿಪ್ಲೊಮೊ ಅಂತ ಕರೀತಾರೆ NEP ಪ್ರಕಾರ. ಓಕೆ, ಡಿಪ್ಲೊಮೊ. ಸೊ ಅವರು ಅದನ್ನು ತೆಗೆದುಕೊಂಡು ಏನು ಮಾಡ್ಬೋದು, ಬೇರೆ ಬೇರೆ ಕಡೆ ಅಡ್ಮಿಷನ್ಗೆ ತಮ್ಮ ಏನು ಅಕಾಡೆಮಿಕ್ ಕ್ರೆಡಿಟ್ ಬ್ಯಾಂಕ್ ಏನಿರುತ್ತೆ ಅದನ್ನು ತೆಗೆದುಕೊಂಡು ನೀವು ಅವರು ಏನು ಮಾಡ್ಬೋದು, ಈ ಒಂದು ಅಡ್ಮಿಷನ್ ರೀತಿಯ ಒಂದು, ಸೊ ಈ ರೀತಿಯ ಅವರು ABCಯಿಂದ ಏನು ಮಾಡ್ಬೋದು, ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ ಅಂತ ಏನಿದೆ, ಸೊ ಇದರಿಂದ ಏನಾಗುತ್ತೆ, ಒಂದು ಡಿಜಿಟಲ್ ಸ್ಟೋರ್ ಹೌಸ್ ಆಗಿರುತ್ತೆ. Digital store house. Okay, education complete ಮಾಡೋಕ್ಕಾಗಿಲ್ಲ, but they can switch from where they have left. Already ಅವ್ರು ಎಲ್ಲಿ ಬಿಟ್ಟಿರ್ತಾರೆ ಅಲ್ಲಿಂದನೇ ಮತ್ತೆ ಏನು ಮಾಡ್ಬೋದು, ಸ್ವಿಚ್ ಮಾಡ್ಬೋದು. ಅಥವಾ ಅವರ ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟ್ ಏನಿರುತ್ತೆ ಇಷ್ಟು ಪರ್ಸೆಂಟ್ ಇರಬೇಕು ಅಂತೇಳಿ ಬೇರೆ ಯೂನಿವರ್ಸಿಟಿ ಹೇಳಿರ್ತಾರೆ, ಯಾವುದೋ ಒಂದು ಜಾಬ್ ಕೊಡೋದಕ್ಕೆ ಇಲ್ಲ ಯಾವುದಾದ್ರೂ ಒಂದು ಏನಾದರೂ ಒಂದು, ಆಯಿತಾ, ಹೈಯರ್ ಎಜುಕೇಷನ್ಗೆ. ಎಸ್, ಸೊ ಅವರ ಒಂದು ರಿಜಿಸ್ಟ್ರೇಷನ್ ನಂಬರ್ ಪ್ರತಿಯೊಂದು ಹಾಕಿದ ತಕ್ಷಣ ಅವರ ABC ಅಕೌಂಟಲ್ಲಿ ಅಕಾಡೆಮಿಕ್ ಬ್ಯಾಂಕ್ ಕ್ರೆಡಿಟಲ್ಲಿ ಎಷ್ಟಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಇದಾಗಿತ್ತು ಈ ಒಂದು ಇವತ್ತಿನ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಈ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೆ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, recent trend in modern education and educational current affairs. So ಇದರ ಮೇಲೆ ಬಹಳ ಸುದೀರ್ಘವಾಗಿರುವಂತಹ 20 minutes I ಥಿಂಕ್ನ class. So next ಕ್ಲಾಸಲ್ಲಿ ಉಳಿದಂತಹ ಎಲ್ಲ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. Thank you for listening. ಎಲ್ಲ ಈ ಹಿಂದೆ ಮಾಡಿರುವಂಥ ಎಲ್ಲ ಯೂಸ್ಫುಲ್ ವಿಡಿಯೋಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೇವೆ, ಪ್ಲೇ ಲಿಸ್ಟ್ ಮಾಡಿ ಕ್ಲಿಕ್ ಮಾಡಿಕೊಂಡು ಎಲ್ಲ ವಿಡಿಯೋಗಳನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ I wish you all the best. Thank you for listening. God bless you all.